ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ಸರ್ಕಾರಿ ಪ್ರೌಢಶಾಲೆ ಹೆಡತಲೆ, ನಂಜನಗೂಡು, ಮೈಸೂರು ಜಿಲ್ಲೆಯಲ್ಲಿರುವಂತಹ ಈ ಶಾಲೆಯಲ್ಲಿ ನಾನು ಹರ್ಷ ಎಸ್ ಗಣಿತ ಶಿಕ್ಷಕನಾಗಿ ಹಾಗೂ ಭೌತವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ವಿನೂತನವಾದಂತಹ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕ ಆಗುವಂತೆ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಪರಿಚಯಿಸಲಾಗಿದೆ. ಹಲವಾರು ಅತ್ಯಾಧುನಿಕ ಪಂ ತಂತ್ರಜ್ಞಾನಗಳನ್ನು ನಾವೀಗಾಗಲೇ ಪರಿಚಯಿಸಿದ್ದೀವಿ. ಅದರಲ್ಲಿ ಬಹುಮುಖ್ಯವಾದಂತಹ ತಂತ್ರಜ್ಞಾನ ಅಂತಂದರೆ WiFi router based system of education. ಹಾಗಂದರೆ ಏನು? ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ವಿಡಿಯೋಗಳನ್ನು ತಯಾರಿಸಿ ಅದಕ್ಕೆ ಬೇಕಾದಂತಹ ಆ್ಯನಿಮೇಷನ್ಸ್ಗಳನ್ನು ಕೊಟ್ಟು ಆ ಎಲ್ಲ ಫಾರ್ಮ್ಯಾಟ್ಗಳನ್ನು ವಿಡಿಯೋ ರೂಪಕ್ಕೆ ತಂದು ಅದನ್ನು ಈ ಒಂದು ಚಿಪ್ನಲ್ಲಿ ಅಳವಡಿಸಲಾಗಿದೆ. ಈ ಚಿಪ್ಪನ್ನು ರಾಸ್ಬೆರಿ ಪೈ ಅನ್ನುವಂತಹ ಈ ಒಂದು ಸಾಧನಕ್ಕೆ ಹಾಕ್ಕೊಂಡಿದ್ದೀವಿ. ಈ ಸಾಧನವನ್ನು ನಾವು ಒಂದು ವೈಫೈ ರೂಟರ್ಗೆ ಕನೆಕ್ಟ್ ಮಾಡಿದ್ದೀವಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಇಂಟರ್ನೆಟ್ಟನ್ನು ಕನೆಕ್ಟ್ ಮಾಡಿಲ್ಲ, ಅಂದರೆ ಇಂಟರ್ನೆಟ್ ಇಲ್ಲದೆ ವರ್ಕ್ ಆಗುವಂತಹದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳು ಅಂದರೆ ಎಂಟನೇ ತರಗತಿ, ಒಂಬತ್ತನೇ ತರಗತಿ ಹಾಗೂ ಹತ್ತನೇ ತರಗತಿಯ ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ಪಾಠಗಳನ್ನು ಇದರಲ್ಲಿ ತುಂಬಲಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ತನಗೆ ಯಾವ ಒಂದು ಪಾಠ ಬೇಕೋ ಆ ಪಾಠವನ್ನು ಆಯ್ಕೆ ಮಾಡಿಕೊಂಡು ಅದನ್ನು ವೀಕ್ಷಿಸಬಹುದಾಗಿದೆ. ಅದನ್ನು ವೀಕ್ಷಿಸೋದಕ್ಕೋಸ್ಕರ ಒಂದು ಟ್ಯಾಬನ್ನು ಆತನಿಗೆ ನೀಡಲಾಗುತ್ತೆ. ಈ ಟ್ಯಾಬ್ನಲ್ಲಿ ಇದರಲ್ಲಿರುವಂತಹ ಮಾಹಿತಿಯನ್ನು ತೆಗೆಯೋದಕ್ಕೋಸ್ಕರ ಒಂದು ಆ್ಯಪನ್ನು ಡಿಸೈನ್ ಮಾಡಿಸ್ಕೊಂಡು ಇದರಲ್ಲಿ ಹಾಕ್ಕೊಂಡಿದ್ದೀವಿ. ಆ ಆ್ಯಪ್ನ ಮುಖಾಂತರ ಪ್ರತಿಯೊಬ್ಬ ವಿದ್ಯಾರ್ಥಿಯು ಇದರಲ್ಲಿರುವಂತಹ ಕಂಟೆಂಟನ್ನು ಸುಲಭವಾಗಿ ನೋಡಬಹುದಾಗಿದೆ. ಇದರ ಮುಖ್ಯವಾದಂತಹ ಪರಿಣಾಮಕಾರಿ ವಿಶೇಷತೆ ಏನಪ್ಪ ಅಂತಂದರೆ ವಿದ್ಯಾರ್ಥಿಗೆ ಸ್ವಕಲಿಕೆಗೆ ಸಹಾಯ ಮಾಡುತ್ತೆ, ಹಾಗೆ ಸ್ವ ಮೌಲ್ಯಮಾಪನ ಮಾಡ್ಕೊಳ್ಳೋದಕ್ಕೂ ಸಹಾಯ ಮಾಡ್ತಾ ಇದೆ. ಅಂದರೆ ಸೆಲ್ಫ್ ಲರ್ನಿಂಗ್ ಹಾಗೂ ಸೆಲ್ಫ್ ಎವ್ಯಾಲ್ಯೂಯೇಷನ್ಗೆ ಇದು ಹೆಲ್ಪ್ ಆಗುತ್ತೆ. ಹೇಗೆ ಅಂತಂದರೆ ತಾನು ಒಂದು ಪಾಠ ಮುಗಿದ ತಕ್ಷಣ ಆ ಪಾಠದ ರಿವಿಷನ್ ಅನ್ನು ಈ ಒಂದು ವಿಡಿಯೋಗಳ ಮುಖಾಂತರ ಆ್ಯನಿಮೇಷನ್ಸನ್ನು, ಗ್ರಾಫಿಕ್ಸನ್ನು ನೋಡಿ ಆತ ಕಲಿಬಹುದಾಗಿದೆ. ಹಾಗೆ ಕೊನೆಯಲ್ಲಿ ವಿಡಿಯೋ ಮುಗಿದ ನಂತರ ಆತನಿಗೆ ಮೌಲ್ಯಮಾಪನ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರಶ್ನೆಗಳು ಬರುತ್ತೆ. ಆ ಪ್ರಶ್ನೆಗಳನ್ನು ಆತ ಉತ್ತರಿಸ್ತಾ ಹೋಗ್ತಾನೆ. ಅಂತಿಮವಾಗಿ ಆತ ಉತ್ತರಿಸಿದ್ದು ಸರಿಯೇ ತಪ್ಪೇ ಅಂತ ತಿಳ್ಕೊಳ್ಳೋದಕ್ಕೂ ಕೂಡ ಅಲ್ಲಿ ಉತ್ತರಗಳನ್ನು ನಾವು ನೀಡಲಾಗ್ತಾ ಇದೆ. ಈ ರೀತಿಯಾಗಿ ಸೆಲ್ಫ್ ಲರ್ನಿಂಗ್ ಮತ್ತು ಸೆಲ್ಫ್ ಎವ್ಯಾಲ್ಯೂಯೇಷನ್ ಸಿಸ್ಟಮನ್ನು ನಮ್ಮ ಶಾಲೆಯಲ್ಲಿ ಅಳವಡಿಸ್ಕೊಂಡು ಮಕ್ಕಳ ಕಲಿಕೆಗೆ ಪೂರಕವಾಗುವಂತೆ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಳ್ತಾ ಇದ್ವಿ. ಇದನ್ನು ಉಪಯೋಗಿಸ್ಬೇಕಾದ್ರೆ ಮಕ್ಕಳಿಗೆ ಈಗಾಗಲೇ ಟ್ರೈನಿಂಗನ್ನು ನೀಡಲಾಗಿದೆ. ಲ್ಯಾಬ್ ಯಾವಾಗಲೂ ಓಪನ್ ಇರುತ್ತೆ. ಮಕ್ಕಳು ತಮ್ಮ ಬಿಡುವಿನ ಸಮಯದಲ್ಲಿ ಬಂದು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಯಾವ ಸಮಯದಲ್ಲಾದರೂ ಬೇಕಾದರೂ ಬಂದು ಉಪಯೋಗಿಸ್ಕೊಳ್ಬಹುದು. ಜೊತೆಗೆ ಇದನ್ನು ಈ ತರಗತಿ ಒಳಗೆ ಬಳಸ್ ಬಳಸಬೇಕು ಅಂತ ಏನಿಲ್ಲ. ಇದನ್ನು ನಮ್ಮ ಶಾಲಾ ಗ್ರೌಂಡ್ ಅಂದರೆ ಈ ವೈಫೈ ರೂಟರ್ ಏನಿದೆ ಇಲ್ಲಿಂದ ಹದಿನೈದು ಮೀಟರ್ ಸರೌಂಡಿಂಗ್ನಲ್ಲಿ ಎಲ್ಲೇ ಇಟ್ಟರೂ ಬಳಸಬಹುದಾಗಿದೆ. ಸೊ ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ಉತ್ತಮವಾದಂತಹ ಶಿಕ್ಷಣವನ್ನು ನೀಡುವಲ್ಲಿ ನಮ್ಮ ಶಾಲೆಯು ಪ್ರಯತ್ನವನ್ನು ಮಾಡ್ತಾ ಇದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.